ಮಂಕಿ ಅಂತ, ಗುಜ್ಜಾಡಿ ಮಂಕಿ ಅಂತ ನಮ್ಮ ಮನೆಯ ಜಾಗದ ಹೆಸರು.
ಹ್ಮ್.
ಅಲ್ಲಿ ಇರೋದು ಎರಡೇ ಮನೆ. ಪರಶುರಾಮನ ರಾಜ್ಯ ಅಂತ ಹೇಳ್ತಾರೆ. ಅವನದೊಂದು ಶಾಪ ಇದೆ, ಅರ್ಧ ಗಂಜಿ ರಾಜ್ಯ ಅಂತ. ಒಂದು ಸೌಟು, ಇನ್ನೊಂದು ಮಂಗಳಾರತಿ ತಟ್ಟೆ ಗಂಟೆ.
ಅಡುಗೆ.
ನಾವು ಪೇರೆಂಟಲ್ ರೋಲ್ಗೆ ಬಂದಾಗಿದೆ. ಪೇರೆಂಟಲ್ ರೋಲ್ಗಳಿಗೆ ಫ್ಯೂಚರ್ ಇಲ್ಲ. ಪ್ಯಾನ್ ಇಂಡಿಯಾ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಸೊ ನಾವು ಮಾಡೋ ಪಾತ್ರಕ್ಕೆ ಹೊರಗಡೆಯಿಂದ ಬರ್ತಾರೆ. ನಾವೇ ಒಂದು 10 ಸಿನಿಮಾದು ಕ್ಲೋಸಪ್ ತೆಗೆದು ನೋಡಿದ್ರೆ ಎಲ್ಲ ಒಂದೇ ಥರ ಎಕ್ಸ್ಪ್ರೆಷನ್ ಇರುತ್ತೆ. ಸೊ ಮನೆಯಲ್ಲಿ ಅಂಗಡಿಗೆ ಸಹಾಯ ಮಾಡಬೇಕಿದ್ರು ಸ್ಪೆಷಲ್ ಕ್ಲಾಸ್ ಇದೆ, 1 ಗಂಟೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಕಾರಂತರು ಸಿನಿಮಾ ಮಾಡಿದರು.
ಹ್ಮ್.
ವಂಶವೃಕ್ಷ ಆಯಿತು, ಚೌಮಂದುಡಿ ಆಯಿತು, ಏನು ಪರ್ವತವಾಣಿಯವರಿಂದ ಹಿಡಿದು ದಾಶರಥಿ ದೀಕ್ಷಿತ್ತಿಂದ ಹಿಡಿದು CR Simha, B Jayashree, bvkaranth, ಕೊನೆಗೆ shankarnag. ಫಸ್ಟು ಅನುಮಾನ ಪಡ್ತಾರೆ ಇವನೇನು ಅಂತ, ಆಮೇಲೆ ಅವಮಾನ ಮಾಡ್ತಾರೆ, ಆಮೇಲೆ ಒಂದು ದಿವಸ ನಿಮಗೆ ಸನ್ಮಾನ ಆಗುವಂಥ ಟೈಮ್ ಬರುತ್ತೆ.
ನೀವು ಹುಟ್ಟಿ ಬೆಳೆದಿದ್ದು ಮತ್ತು ಎಲ್ಲಿ, ನಿಮ್ಮ ಮೂಲ ಎಲ್ಲಿ ಸರ್ ಆ್ಯಕ್ಚುಲಿ?
ಒಂದು ಕುಗ್ರಾಮ, ಕುಂದಾಪುರದಿಂದ ಒಂದು 9 ಕಿಲೋಮೀಟ್ರ್ ಹೋಗಬೇಕು.
ಹ್ಮ್.
ಹೈವೇಯಿಂದ ಒಳಗಡೆ 1 ಕಿಲೋಮೀಟ್ರ್ ಹೋದರೆ ನಮ್ಮ ಮನೆ ಸಿಕ್ಕತ್ತೆ. ಮಂಕಿ ಅಂತ, ಗುಜ್ಜಾಡಿ ಮಂಕಿ ಅಂತ ನಮ್ಮ ಮನೆಯ ಜಾಗದ ಹೆಸರು.
ಹ್ಮ್.
ಅಲ್ಲಿ ಇರೋದು ಎರಡೇ ಮನೆ, ಇಬ್ಬರು, ಒಬ್ಬರು ಮೈಯರು ಅಂತ, ಇನ್ನೊಬ್ಬರು ಭಟ್ರು ಅಂತ.
ಹ್ಮ್.
ಭಟ್ರು ಅನ್ನೋದು ನಮ್ಮ ಮನೆ, ಮೈರು ಅನ್ನೋದು ಇನ್ನೊಬ್ಬರು ಮನೆ, ಎರಡೇ ಮನೆ.
ಹ್ಮ್. ಹ್ಮ್. ಹ್ಮ್.
ಭಾಳ ಕುಗ್ರಾಮ. ಇಲ್ಲಿ ದಟ್ಟವಾದ ಕಾಡು. ಈ ಸಂಧಿಯಲ್ಲಿ ಬಂದರೆ ಇದು ನಮ್ಮ ಮನೆ, ನಮ್ಮ ತೋಟ, ನಮ್ಮ ಗದ್ದೆ, ನಮ್ಮ ಮನೆ ದೇವಸ್ಥಾನ, ನಮ್ಮ ಮನೆ ಯಕ್ಷಮನೆ, ನಮ್ಮ ಮನೆ ನಾಗಮನ.
ಹ್ಮ್. ಹ್ಮ್.
ಎದುರುಗಡೆ ಬ್ಯಾಕ್ ವಾಟ್ರು, ಸಮುದ್ರದ ಬ್ಯಾಕ್ ವಾಟ್ರು ಹರಿಯುತ್ತೆ. ಸೊ ಇದು ನಮ್ಮ ಊರಿನ ಪರಿಸರ.
ಓಕೆ.
ಸೊ ಅಲ್ಲಿ ನಂಗೆ 4 ವರ್ಷ ಪ್ರಾಯ ಇರಬೇಕು. ಆಗಲೇ ನಾವು ವಲಸೆ ಬಂದವರು ಬೆಂಗಳೂರಿಗೆ, ನಮ್ಮ ತಂದೆಯವರು.
ಅದೇ ನೀವು 4 ವರ್ಷ ಇದ್ರಿ ಆಗ?
ನಾವು 3-4 ವರ್ಷ ಇದ್ದೆ ನಾವು ಅಲ್ಲಿ.
ಹ್ಮ್. ಹ್ಮ್.
ಅಂದರೆ ಹೊಟ್ಟೆಪಾಡಿಗೆ ಬಂದವರು. ಯಾಕೆಂದರೆ ಸೌತ್ ಕೆನರಕ್ಕೆ ಒಂದು ಪರಶುರಾಮನ ರಾಜ್ಯ ಅಂತ ಹೇಳ್ತಾರೆ. ಅವನದೊಂದು ಶಾಪ ಇದೆ, ಅರ್ಧ ಗಂಜಿ ರಾಜ್ಯ ಅಂತ. ಏನೇ ಸಮೃದ್ಧಿಯಾಗಿ ಬೆಳೆದ್ರು ಅರ್ಧ ವರ್ಷಕ್ಕೆ ಮಾತ್ರ ಊಟ,
ಹ್ಮ್. ಹ್ಮ್. ಹ್ಮ್.
ಆ ಥರ. ಹಾಗಾಗಿ ಅಲ್ಲಿದ್ದವರೆಲ್ಲ ಭಾಳಷ್ಟು ಜನ ಒಂದು ಎರಡೇ ಪ್ರೊಫೆಷನ್ ಅವ್ರಿಗೆ ಗೊತ್ತಿರೋದು. ಒಂದು ಸೌಟು, ಇನ್ನೊಂದು ಮಂಗಳಾರತಿ ತಟ್ಟೆ ಗಂಟೆ, ಎರಡೇ, ಬೇರೆ ಪ್ರೊಫೆಷನ್ ಇಲ್ಲ ಅವ್ರಿಗೆ.
ಅಡುಗೆ. ಹ್ಮ್. ಹ್ಮ್. ಹ್ಮ್.
ಸೊ ನಮ್ಮ ತಂದೆನೂ ಅಡುಗೆ ಕೆಲಸಕ್ಕೆ ಬಂದವರು ಇಲ್ಲಿ ಬೆಂಗಳೂರಿಗೆ. ಬಂದು ಸುಮಾರು ವರ್ಷ ಆಯಿತು, ಈದರೂ ಊರಿನ ಸಂಪರ್ಕ ಇದೆ.
ಓಕೆ.
ನಾವು ದೊಡ್ಡ ಕುಟುಂಬ, 9 ಜನ ಮಕ್ಕಳು ನಮ್ಮ ತಂದೆಗೆ, 6 ಹೆಣ್ಣು ಮಕ್ಕಳು, 3 ಜನ ಗಂಡು ಮಕ್ಕಳು. ಸೊ ಅವ್ರ ದುಡಿಮೆಯಲ್ಲಿ ಸಾಕೋದು ಕಷ್ಟ ಅಂತ ಅನ್ನಿಸ್ತು ಕೊನೆ ಕೊನೆಗೆ. ನಾವು ಮುಂಚೆ ತುಂಬ ಬಡತನದಲ್ಲಿದ್ವಿ. 7 ರೂಪಾಯಿ ಮನೆ ಬಾಡಿಗೆ, ಅಲ್ಲೇ 4 ಮಕ್ಕಳು, ಅಪ್ಪ ಅಮ್ಮ ಇದ್ದವರು. ಆಮೇಲೆ ಹಾಗೆ 6 ಆಯಿತು, 7 ಆಯಿತು, 9 ಜನ ಮಕ್ಕಳಾದ್ವಿ.
ಹ್ಮ್.
ಅದಕ್ಕೆ ಅವರು ಅಡಿಗೆ ಕೆಲಸ ಬಿಟ್ಟು ಒಂದು ಅಂಗಡಿ ಶುರು ಮಾಡಿದರು ಬೆಂಗಳೂರಲ್ಲಿ. ಅಂಗಡಿ ಸ್ವಲ್ಪ ಬೆಳೀತು. ಆ ಅಂಗಡಿಗೆ ನಾನು ಸಹಾಯ ಮಾಡಬೇಕಿತ್ತು. ಹೆಚ್ಚು ಓದಿಸೋದಕ್ಕೆ ಅವ್ರಿಗೆ ಥರ ಶಕ್ತಿ ಇರಲಿಲ್ಲ, Financially weak.
ಹ್ಞೂ.
ಸರಿ, ಹಂಗೆ ನಡೀತು. ನಾನು ಒಂದು SLC ಆದಮೇಲೆ ಮತ್ತೆ ಓದೋಕ್ಕೆ ಆಗಲಿಲ್ಲ. ಸರಿ, ನಾನೊಂದು ಅಂಗಡಿ ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಅಂಗಡಿ ಅಂತ, ಅಲ್ಲೊಂದು 10-12 ವರ್ಷ ಇದ್ದೆ.
ಅದೇ ಅದು.
ಸಿನಿಮಾ ಗಿನ್ಮಾ ಕಲ್ಪನೆ ಇರಲಿಲ್ಲ, ಕನಸು ಕಂಡವನು ಅಲ್ಲ. ಇವತ್ತು ನಾನೊಬ್ಬ ಚಿತ್ರನಟ ಅಂತ ನಂಗೆ ಅನ್ಸೋದೇ ಇಲ್ಲ. 600-700 ಸಿನಿಮಾ ಆಯಿತು 50 ವರ್ಷದಲ್ಲಿ. ಈ 15 ವರ್ಷದಲ್ಲಿ ನಾವು ಪೇರೆಂಟಲ್ ರೋಲಿಗೆ ಬಂದಾಗಿದೆ. ಪೇರೆಂಟಲ್ ರೋಲ್ಗಳಿಗೆ ಫ್ಯೂಚರ್ ಇಲ್ಲ, ಅವಕಾಶಗಳು ಹೆಚ್ಚಿಲ್ಲ, ಫುಟೇಜ್ ಸಿಕ್ಕಲ್ಲ. ಎಲ್ಲ ಒಂದು ಮಗಳಿಗೆ ಬೈಯೋದು ಅಥವಾ ಮಗನಿಗೆ ಬೈಯೋದು ಅಥವಾ ಮಗಳು ಸತ್ತು ಅಂತ ಅಳೋದು, ಅಷ್ಟು ಬಿಟ್ಟರೆ ಬೇರೆ ಏನು ಪೇರೆಂಟಲ್ ರೋಲ್ಗೆ ಅವಕಾಶ ಇಲ್ಲ ಇವತ್ತಿನ ಮಾಡೋ ಸ್ಟೈಲ್ ಸಿನಿಮಾಗಳಲ್ಲಿ. ಜೊತೆಗೆ ಪ್ಯಾನ್ ಇಂಡಿಯಾ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಸೊ ನಾವು ಮಾಡೋ ಪಾತ್ರಕ್ಕೆ ಹೊರಗಡೆಯಿಂದ ಬರ್ತಾರೆ. ಅಂದರೆ ಎಲ್ಲ ಸ್ಟೇಟಲ್ಲಿ ಸಿನಿಮಾ ಹೋಗಬೇಕು ಅಂತ ಅಲ್ಲಿ ಆಯಾ ಜಾಗದಲ್ಲಿ best villain, best supporter, best ಕಮಿಡಿಯನ್ನು ಹೀಗೆ ಅವ್ರನ್ನೆಲ್ಲ ಸೇರಿಸಿ ಮಾಡ್ತಾರೆ.
ರೀ.
ಇದು ವ್ಯಾಪಾರ, ನಾವು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಅವ್ರ ದೃಷ್ಟಿ ಅವ್ರಿಗೆಲ್ಲ ಕೊಟ್ಟು ಏನಾದರೂ ಮಿಕ್ಕಿದ್ರೆ 1-2 ದಿವಸದ್ದು 3 ದಿವಸದ ಕೆಲಸ ಇದ್ದರೆ ನಮ್ಮನ್ನು ಕರಿಬೋದು ಅಥವಾ ಕರೀದೇ ಇರ್ಬೋದು, ಅಥವಾ ಇವತ್ತು ಯಾರೋ ಒಬ್ಬರು ಬ್ರೈಟಾಗಿ ಕಾಣಿಸ್ತಾರೆ ಅವ್ರನ್ನ ಕರಿಬೋದು. ನಾವೆಲ್ಲ ಸ್ಟೇಲ್ ಆಗಿಬಿಟ್ಟಿದ್ದೀವಿ. ನಮಗೆ ಅನಿಸುತ್ತೆ, ನಾವೇ ಒಂದು 10 ಸಿನಿಮಾದು ಕ್ಲೋಸಪ್ ತೆಗೆದು ನೋಡಿದ್ರೆ ಎಲ್ಲ ಒಂದೇ ಥರ ಎಕ್ಸ್ಪ್ರೆಷನ್ ಇರುತ್ತೆ, ಬಟ್ಟೆ ಬೇರೆ ಇರುತ್ತೆ, ಪಾತ್ರದ ಹೆಸರು ಬೇರೆ ಇರುತ್ತೆ ಅಷ್ಟೇ.
ನೀವು ಇಷ್ಟು ಓಪನ್ ಆಗಿ ಹೇಳ್ತಿದ್ದೀರಿ.
ಅಲ್ಲ ಅಲ್ಲ, ಸತ್ಯ. ನಮಗೆ ಅರ್ಥ ಆಗ್ಬೇಕು. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಇನ್ಯಾವಾಗ ಇಷ್ಟು ವಯಸ್ಸಾದರೂ ಅರ್ಥ ಮಾಡ್ಕೊಳ್ಳೋದೇ ಇದ್ರಿ ಅಂತ. ಸೊ ಹಂಗೆ ನಾನು ಅಂಗಡೀಲಿ ಜೀವನ ಮಾಡ್ತಿದ್ದೆ.
ಹ್ಞೂ
ನಾಟಕದ ಅಭ್ಯಾಸ ಆಯಿತು. ಶಾಲೆ ಟೈಮಲ್ಲೇ ಒಂದು ಫ್ಯಾನ್ಸಿ ಡ್ರೆಸ್ ಮಾಡಿಸೋದು, ಅದು ಯಾವಾಗ ಆಗಸ್ಟ್ 15ಗೆ ರಿಪಬ್ಲಿಕ್ ಡೇಗೆ ಏನೋ ಒಂದು ಸಣ್ಣ ಕಾರ್ಯಕ್ರಮ ಗೌರ್ಮೆಂಟ್ ಸ್ಕೂಲಲ್ಲಿ ಏನು ಮಾಡ್ತಾರೆ.
ಹ್ಞೂ
ಸೊ ಅಲ್ಲೂ ಯಾರೋ ಬಸಪ್ಪ ಅಂತ ಒಬ್ಬರು ಮೇಷ್ಟ್ರು ಇದ್ದವರು, ಹುಡುಗ ಬೆಳ್ಳಗಿದ್ದೀನಿ ಅಂತ ನೆಹರು ಪಾತ್ರ ಮಾಡಿಸೋರು.
ಹ್ಞೂ ಓಕೆ. ಹ್ಞೂ
ಮಾರನೇ ದಿವಸ ಮಕ್ಕಳೆಲ್ಲ ನಮ್ಮನ್ನು, ಓ ಇವನೇನೋ ನೆಹರು ನೆಹರು ಅಂತ ಕರೆಯೋದು, ಇದರಲ್ಲಿ ಏನೋ ಇದೆಯಪ್ಪ ಅಂತ ನಮಗೆ ಆವಾಗಲೇ ಒಂದು ಮನಸ್ಸಲ್ಲಿ, ಆ ಪ್ರಾಯದಲ್ಲಿ ಮನಸ್ಸಿಗೆ ದೃಢವಾಗಿ ಏನಾದರೂ ಸಿಕ್ಕಿದರೆ ಅದ್ರ ಕಡೆ ಓಡುತ್ತೆ ತಲೆ.
ಹ್ಞೂ
ನನಗೆ ಹಾಗೆ ಆಯಿತು. ಸೊ ಮನೆಯಲ್ಲಿ ಅಂಗಡಿಗೆ ಸಹಾಯ ಮಾಡಬೇಕಿದ್ರು ಸ್ಪೆಷಲ್ ಕ್ಲಾಸ್ ಇದೆ 1 ಗಂಟೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ನಾಟಕದ ರಿಹರ್ಸಲ್ಗೆ ಹೋಗಿ ನಾಟಕ ಮಾಡ್ತಿದ್ದು. ಸೊ ಹವ್ಯಾಸಿ ತಂಡಗಳಲ್ಲಿ ಮಾಡೋಕ್ಕೆ ಶುರು ಮಾಡಿದೆ. ಕಾರಂತರು ಬೆಂಗಳೂರಿಗೆ ಬಂದರು ಆಗ, ಭೋಪಾಲಿಂದ, ಕಾಶ್ಮೀರದಲ್ಲಿಂದ.
ಹ್ಞೂ ಹ್ಞೂ.
ಸೊ ಇಲ್ಲಿ ರಂಗ ಚಟುವಟಿಕೆ ಎಲ್ಲ ಮಾಡಿಸಿದ್ರು. ಅವರು NSD ಮುಗಿಸಿ ಬಂದರು ಡೆಲ್ಲಿಯಿಂದ.
ಕರೆಕ್ಟು.
ಸೊ ಅವ್ರದ್ದು ಪ್ರಥಮ ನಾಟಕ ಹಯವದನ. ಅವ್ರ ಜೊತೆಯಲ್ಲಿ ಬೆನಕ ಅಂತ ಒಂದು ತಂಡ, ನಟರಂಗ ಅಂತ ಒಂದು CR Simhan ತಂಡ, ಬಿ ಜಯಶ್ರೀ ಅವ್ರದ್ದು ಒಂದು ತಂಡ. ಸೊ ಹೀಗೆ ನಾನು ಒಂದು ಗುಂಪಿಗೆ ಫಿಕ್ಸ್ ಆಗಿಲ್ಲ.
ಹ್ಞೂ
ನನ್ನ ಟೈಮ್ ನೋಡಿಕೊಂಡು ನಾನು ರಿಹರ್ಸಲ್ ಟೈಮಿಗೆ ಒಪ್ಕೊಂಡವ್ರಿಗೆ ಗುಂಪಿಗೆ ನಾಟಕದಲ್ಲಿ ಮಾಡ್ತಾಯಿದ್ದೆ. ಸೊ ಆಗ ಕಾರಂತರು ಸಿನಿಮಾ ಮಾಡಿದರು.
ಹ್ಞೂ
ವಂಶವೃಕ್ಷ ಆಯಿತು, ಚೌಮಂದುಡಿ ಆಯಿತು, ಏನು ಕಂಡು ಬಿದಕೋ ಮಾಂಸ ಬಿದಕೋ ಏನೋ ಮಾಡಿದ್ರು. ಸರಿ, ಆಗ ಮೇಷ್ಟ್ರನ್ನ ಕೇಳಿದೆ, ಮೇಷ್ಟ್ರಿ ಅಂತಲೇ ಕರೆಯೋದು ಅವರು, ಮೇಷ್ಟ್ರು, ನಿಜಕ್ಕೂ ಮೇಷ್ಟ್ರು.
ಹ್ಞೂ ಹ್ಞೂ
ನಮಗೆ ಸುಮಾರು ಒಂದು 50 ಥರ ಕೂತ್ಕೊಳ್ಳೋದನ್ನು ತೋರಿಸಿದ್ದಾರೆ. ಹಯವದನ ನಾಟಕದಲ್ಲಿ ಒಂದು ತಿಂಗಳು ಅಭ್ಯಾಸ ಮಾಡಿದ್ದು ಅವರು 50 ಥರ ಕೂತ್ಕೊಳ್ಳೋದು ಅಂದರೆ ಅಂಥ ಸಾಧಕರು ನನಗೆ ಸಿಕ್ಕಿದ್ದು ನನ್ನ ಭಾಗ್ಯ.
ಹ್ಞೂ ಹ್ಞೂ
ಸೊ ಎಲ್ಲ ದಿಗ್ಗಜರು ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀನಿ. ಪರ್ವತವಾಣಿಯವರಿಂದ ಹಿಡಿದು, ದಾಶರಥಿ ದೀಕ್ಷಿತ್ತಿಂದ ಹಿಡಿದು, CR Simha, B Jayashree, BV Karanth, ಕೊನೆಗೆ shankarnag, ಅದ್ಭುತವಾದ ನಾಟಕಗಳೆಲ್ಲ ಮಾಡಿದ್ವಿ. ಸೊ ಇದೆಲ್ಲ ಮಾಡ್ತಾ ಇದ್ದಾಗ ನನ್ನ ಜೊತೆಗಾರರು ಸುಂದರರಾಜು ನಮ್ಮ ಬೆನಕದಲ್ಲಿ ಮಾಡ್ತಿದ್ರು, ನಾಗಾಭರಣ ಅಲ್ಲೇ ಮಾಡ್ತಿದ್ದವರು. ನಾಗಾಭರಣ ದೊಡ್ಡ ಡೈರೆಕ್ಟರ್ ಆದರು, ಸುಂದರರಾಜ್ ಆ್ಯಕ್ಟ್ರ್ ಆದ. ಆಮೇಲೆ ಮೋಹನ ಅಂತಿದ್ದ, ಕೋಕಿಲಾ ಮೋಹನ, ಅವನು ದೊಡ್ಡ ಸ್ಟಾರ್ ಆದ.
ಹ್ಞೂ ಕವಿ.
ಎಲ್ಲ ಬೆನಕ ಗುಂಪಲ್ಲಿ ಇದ್ದವರು. ಸರಿ, ನನಗೆ ಬೇರೆಯವ್ರು ಕೇಳೋರು, ನನಗೆ ಅಂಗಡಿ ಇತ್ತು, ಮದುವೆ ಆಗಿತ್ತು, ಒಬ್ಬ ಮಗ ಹುಟ್ಟಿದ್ದ, ನನಗೇನು ಸಿನಿಮಾ ಕಲ್ಪನೆ ಇಲ್ಲ. ನನ್ನ ವ್ಯಾಪಾರ, ನನ್ನ ಮನೆ, ನನ್ನ ಮನೆಗೆ.
ಹ್ಞೂ ನೀವು ಸಿನಿಮಾ ಬರೋದಕ್ಕಿಂತ ಮುಂಚೆನೇ ನಿಮ್ಗೆ ಆಲ್ರೆಡಿ ಮದುವೆ ಎಲ್ಲ ಆಗಿ?
ಹೌದೌದು, ಮದುವೆ ಆಗಿತ್ತು, ಮದುವೆ ಆಗಿದ್ದು ಹೊಸದು ನನಗೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಸರಿ, ಆಗ ಲಕ್ಷ್ಮೀನಾರಾಯಣ್ ಅವರು, ಎನ್ ಲಕ್ಷ್ಮೀನಾರಾಯಣ್
ಹ್ಞೂ ಹೌದು,
ಅವರೊಂದು ಸಿನಿಮಾ ಮಾಡಿದ್ರು, ಅಬೆಚೂರಿನ ಪೋಸ್ಟ್ ಆಫೀಸ್ ಅಂತ. ನನಗೆ BN ನಾಣಿಯವರು ಪರಿಚಯ ಚೆನ್ನಾಗಿ, ರಂಗಭೂಮಿಯಲ್ಲೇ ಪರಿಚಯ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೋ ಒಂದು ನಾಟಕದ ಕಾಂಪಿಟೇಷನಲ್ಲಿ ಅವರು ಜಡ್ಜ್ ಆಗಿದ್ದರು, ನನಗೊಂದು ಬಹುಮಾನ ಕೊಟ್ಟರು, ಬೆಸ್ಟ್ ಆ್ಯಕ್ಟ್ರು, ಬೆಸ್ಟ್ ಡೈರೆಕ್ಟ್ರು ಅಂತ. ನಾ ಡಿಸೋಜ ಅವ್ರದ್ದು ಒಂದು ನಾಟಕ ದೇವರಿಗೆ ದಿಕ್ಕು ಅಂತ. ಲೇಡಿ ಆರ್ಟಿಸ್ಟ್ ಸಿಗ್ತಾ ಇರಲಿಲ್ಲ ಆಗ, ಮೂರೇ ಜನ ಇದ್ದಿದ್ದು, ನಾಗರತ್ನ ಸಿಸ್ಟರ್ಸ್ ಅಂತ ಮೂರು, ಸತ್ಯವತಿ ಸಿಸ್ಟರ್ಸ್ ಅಂತ ಮೂರು ಜನ. ಅದರಲ್ಲಿ ಇಬ್ಬರು ಮಾತ್ರ ನಾಟಕ ಮಾಡೋರು, ಅವ್ರು ಬಿಟ್ಟರೆ ಇನ್ನೊಬ್ಬರು ಕಾತ್ಯಾಯನಿ ಅಂತ, ಅವ್ರು ಬಿಟ್ಟರೆ ನಮ್ಮ ಗಿರಿಜಾ ಅವರು. ಇಷ್ಟೇ ಜನ ಪ್ರೊಫೆಷ್ನಲ್ಲಾಗಿ ಸಿಗ್ತಿದ್ದವರು.
ಹ್ಞೂ
ಆಗ ಹೆಣ್ಮಕ್ಳು ಬಂದು ನಾಟಕಕ್ಕೆ ಮಾಡ್ತಾ ಇರಲಿಲ್ಲ. ಸೊ ಆಗ ಗಿರಿಜಾ ಅವ್ರ ಜೊತೆ ನಾನು ನಾಟಕ ಮಾಡಿದೆ. ನಾಣಿಯವರು ಬಹುಮಾನ ಕೊಟ್ಟರಲ್ಲ, ಅವ್ರು ಕರೆದ್ರು, ನೀನು ನಮ್ಮ ಹಿಸ್ಟ್ರಿಯಾನಿಕ್ ಕ್ಲಬ್ಬಲ್ಲಿ ಒಬ್ಬ ನಾಟಕ ಆಡ್ತಾಯಿದ್ವಿ, ಸುಂದರಪ್ ಸುಂದರು ಅಂತ ನಾಟಕದ ಹೆಸರು, ಪರ್ವತವಾಣಿ ಅವ್ರದ್ದು. ಆತ ಅಮೇರಿಕಾಗೆ ಹೊಟ್ಟೋಗಿದ್ದಾನೆ, ಆ ನಾಟಕ ಮಾಡೋಕ್ಕಾಗ್ತಾ ಇಲ್ಲ, ನೀನು ಮಾಡು ಅಂದರು. ನಾನು ಹೇಳಿದೆ, ನಮ್ಮ ಮನೆಯಲ್ಲಿ ಬಿಡಲ್ಲ ಸರ್, ನನಗೆ ಅಂಗಡಿ ಬೇರೆ, ಅಪ್ಪ ಬೈತಾರೆ, ಹೊಡಿತಾರೆ. ಅವ್ರು ಹೇಳಿದ್ರು, ಅವ್ರು ಹೊಡೀಲಿ, ಅವಮಾನ ಮಾಡಲಿ, ನೀನು ಬಿಡಬೇಡ. ಯಾಕೆಂದರೆ ಫಸ್ಟು ಅನುಮಾನ ಪಡ್ತಾರೆ ಇವನೇನು ಅಂತ, ಆಮೇಲೆ ಅವಮಾನ ಮಾಡ್ತಾರೆ, ಹೊಡಿತಾರೆ, ಬಡ್ತಾರೆ, ಏನೇ ಅವನು ಹಿಂಗೆ ಅಂತ.
ಅವಮಾನ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಒಂದು ದಿವಸ ನಿನಗೆ ಸನ್ಮಾನ ಆಗುವಂಥ ಟೈಮ್ ಬರುತ್ತೆ. ಇದು ಹಿಂಗೇನೆ, ಅನುಮಾನ, ಅವಮಾನ, ಸನ್ಮಾನ, ಇದು ಲೈನಾಗಿ ಇರುವಂಥದ್ದು. ಈಗ ನೀನು ಮೊದಲನೇ ಸ್ಟೇಜಲ್ಲಿ ಇದೆಯಾ, ಮಾಡು ಅಂತ ಹೇಳಿ ನನ್ನ ಮಾಡಿಸಿದ್ರು. ಸೊ ಆ ಒಂದು ಸ್ನೇಹದ ಮೇಲೆ ನನ್ನ ಅಂಗಡಿಗೆ ಬಂದು, ಏ ಬಾರೋ, ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಲಾಲ್ಬಾಗಿಗೆ ಬಾ. ಸೊ ಅಬಚೂರಿನ ಪೋಸ್ಟ್ ಆಫೀಸು ಪಾರ್ಟ್ ಮಾಡಿದೆ. ಸೊ ಕಾರಂತ್ರನ್ನು ಕೇಳಿದೆ ನಾನು, ಮೇಷ್ಟ್ರೆ ನನಗೆ ಯಾಕೆ ಏನು ಅವಕಾಶ ಕೊಟ್ಟೇ ಇಲ್ಲ ಅಂತ. ಅವ್ರು ಹೇಳಿದ್ರು, ನಾನು ಮಾಡ್ತಾ ಇರೋದೆಲ್ಲ ಹಳ್ಳಿ ಸಬ್ಜೆಕ್ಟ್ ಕಣೋ, ನೀನು ಸಿಟಿ ಫೇಸು ಆಗಲಿ ಅಂತಂದರು.
<laughs> ಕಲರ್ ಕಲರ್.
ಸರಿ, ಇಲ್ಲಿ ಮಾಡಿದೆ. ಸೊ ಅದಾದಮೇಲೆ ವರ್ಷಕ್ಕೊಂದು ಸಿನಿಮಾ, ಒಂದು ಭರಣ ಒಂದು ಸಿನಿಮಾ ಮಾಡಿದೆ.
ಅಂದರೆ ಅಬಚೂರಿನ ಪೋಸ್ಟ್ ಆಫೀಸೇ ನಿಮ್ಮ ಫಸ್ಟ್ ಸಿನಿಮಾ ಸರ್ ಅಫಿಷಿಯಲಿ?
ಹೌದು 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 ಹೌದು. ಸೊ ಅಲ್ಲಿಂದ ಶುರುವಾಯಿತು.
ಹ್ಞೂ ಹ್ಞೂ ಕಲಾತ್ಮಕ ಸಿನಿಮಾದಿಂದ ನಿಮ್ಮ ಜರ್ನಿ ಶುರು.
ಹೌದೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಆದರೆ ಕಲಾತ್ಮಕ ಚಿತ್ರದವ್ರು ಯಾರು ಆಮೇಲೆ ನಾನು ಕರೀಲೇ ಇಲ್ಲ,
<laughs> ಅದನ್ನೇ ಹೇಳಿದ್ದು ನಾನು.
ಆಮೇಲೆ ಕರೀಲೇ ಇಲ್ಲ.
ಹ್ಞೂ ನೀವು
ಈಗ ಗಿರೀಶ್ ಕಾಸರವಳ್ಳಿ ಡೈರೆಕ್ಟರ್ ಆಗೋಕ್ಕೆ ಮುಂಚೆನೇ ಗೊತ್ತು, ರಾಮಚಂದ್ರ ಅವರು ಅವ್ರ ಕ್ಯಾಮ್ರಾಮನ್ ಆಗೋಕ್ಕೆ ಮುಂಚೆಯಿಂದನೂ ಗೊತ್ತು.
ಹ್ಞೂ
ಯಾಕೆಂದರೆ ಈ ಕಾರಂತರ ಗುಂಪಿಗೆ ಅವರೆಲ್ಲ ಬಂದು ಹೋಗಿ ಮಾಡೋರು ಎಲ್ಲರೂ. ಯಾರೂ ಕರೀಲಿಲ್ಲ, ಆಮೇಲೂ ಕರೀಲಿಲ್ಲ,
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ.
ಸೊ ಬಟ್ ಅಂದರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ನಿಮ್ಮದು ಚರಿಷ್ಮನೆ ಬೇರೆ.
ಹೌದೌದು ಹೌದು ಹೌದು ಹೌದು, ಎಲ್ಲರ ಜೊತೆಲೂ ಅಭಿನಯಿಸುವಂಥ ಅವಕಾಶ ಸಿಕ್ತು.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. Daily ಮಾಧ್ಯಮ ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.